ಹೊನ್ನಾಳಿ ನ್ಯಾಮತಿ ಅವಳಿ ತಾಲೂಕಿನ ಸರ್ಕಾರಿ ಶಾಲೆಗಳಲ್ಲಿ ಶಿಕ್ಷಣಕ್ಕೆ ಶಿಕ್ಷಕರು ಹೆಚ್ಚಿನ ಒತ್ತು ಕೊಡಿ. ಎಸ್ಡಿಎಂಸಿ ತಾಲೂಕು ಅಧ್ಯಕ್ಷ ಎಎಸ್ ಶಿವಲಿಂಗಪ್ಪ ಸುದ್ದಿಗೋಷ್ಠಿ. ಮೇ ಮೂವತ್ತೊಂದರಿಂದ ಶೈಕ್ಷಣಿಕ ವರ್ಷ ಶಾಲಾ ಆರಂಭವಾಗಿದೆ. ಸರ್ಕಾರಿ ಶಾಲೆಯ ಶಿಕ್ಷಕರು ಶಿಕ್ಷಣಕ್ಕೆ ಹೆಚ್ಚಿನ ಒತ್ತು ನೀಡಿ ನಮ್ಮ ತಾಲೂಕಿನ ಎಲ್ಲ ಬಡ ವಿದ್ಯಾರ್ಥಿಗಳಿಗೆ, ಎಸ್ಸಿ ಎಸ್ಟಿ ವಿದ್ಯಾರ್ಥಿಗಳಿಗೆ ಶಿಕ್ಷಣ ಕಲ್ಪಿಸಿಕೊಡಬೇಕೆಂದು ತಿಳಿಸಿದರು. ನಮ್ಮ ತಾಲೂಕು ಎಸ್ಡಿಎಂಸಿ ವತಿಯಿಂದ ಸರ್ಕಾರಿ ಶಾಲೆಗಳಿಗೆ ನೋಟ್ಬುಕ್, ಬ್ಯಾಗ್, ಪೆನ್ಗಳನ್ನು ಉಚಿತವಾಗಿ ವಿತರಿಸಿದ್ದೇವೆ. ಇನ್ನು ಮುಂದೆಯೂ ಸಹ ವಿತರಿಸುತ್ತೇವೆ ಹಾಗೂ ಸರ್ಕಾರಿ ಶಾಲೆ ಮಕ್ಕಳಿಗೆ ಸಹ ಪ್ರೋತ್ಸಾಹಿಸುತ್ತಿದ್ದೇವೆ. ಹಾಗೂ ಶೈಕ್ಷಣಿಕ ವರ್ಷ ಪ್ರಾರಂಭ ಹಿನ್ನೆಲೆ ಖಾಸಗಿ ಶಾಲೆಯ ಶಿಕ್ಷಕರು ಹಳ್ಳಿಗಳಿಗೆ ಭೇಟಿ ನೀಡಿ ಮಕ್ಕಳನ್ನು ಖಾಸಗಿ ಶಾಲೆಗೆ ಸೇರಿಸಲು ತಿಳಿಸುತ್ತಿದ್ದಾರೆ. ಆದರೆ ನಮ್ಮ ಸರ್ಕಾರಿ ಶಾಲೆ ಶಿಕ್ಷಕರು ಇದುವರೆಗೂ ಒಂದು ಗ್ರಾಮಕ್ಕೂ ಭೇಟಿ ನೀಡಿಲ್ಲ, ಯಾಕೆ ಎಂದು ಪ್ರಶ್ನಿಸಿದರು. ಸರ್ಕಾರಿ ಶಾಲೆಗಳಲ್ಲಿ ಎಲ್ಲ ರೀತಿಯ ಸೌಕರ್ಯ ಇದೆ. ಶಿಕ್ಷಕರು ಇನ್ನು ಮುಂದಾದರೂ ಗ್ರಾಮಗಳಿಗೆ ತೆರಳಿ ಸರ್ಕಾರಿ ಶಾಲೆಗೆ ಮಕ್ಕಳನ್ನು ಸೇರಿಸಿಕೊಳ್ಳಬೇಕೆಂದು ಒತ್ತಾಯಿಸಿದರು.
ನಮಸ್ಕಾರ. ಇದು ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿನ ಶಿಕ್ಷಕ ಸಾರ್ವಜನಿಕ ಶಿಕ್ಷಣ ಇಲಾಖೆ ಹೊನ್ನಾಳಿ. ಏನಪ್ಪ ಅಂದ್ರೆ ಒಂದು ವಿಶೇಷ, ನಮ್ಮ ತಾಲೂಕನ್ನು ಈ ಸರ್ತಿ ನಮ್ಮ ನಂಜರಾಜ್ ಅವರ ಬೀಳ್ಕೊಡುಗೆ ಸಮಾರಂಭ ಇತ್ತು. ಇವತ್ತು ಬೀಳ್ಕೊಡುಗೆ ಸಮಾರಂಭವನ್ನು ಮುಗಿಸಿ ಇವತ್ತೇನಪ್ಪ ಒಳ್ಳೆಯ ನಿಷ್ಠಾವಂತ ಅಧಿಕಾರಿ ನಮ್ಗೆ ಸಿಕ್ಕಿದ್ರು ಶಿಕ್ಷಣ ಇದು ಅಧಿಕಾರಿಯಾಗಿ. ಇವತ್ತು ನಮ್ಮ ತಾಲೂಕಿನಲ್ಲಿ, ನಮ್ಮ ಜಿಲ್ಲೆಯಲ್ಲಿ ಆರನೇ ಸ್ಥಾನದಲ್ಲಿದ್ದಂಥ ಶಿಕ್ಷಣ ಇಲಾಖೆಯನ್ನು ಎರಡನೇ ಸ್ಥಾನಕ್ಕೆ ನಮ್ಮ ಹೊನ್ನಾಳಿ ತಾಲೂಕು ತಾಲೂಕಿಗೆ ತಗೊಂಬಂದರು. ಇಂಥ ನಿಷ್ಠಾವಂತ ಅಧಿಕಾರಿ ಬರಲಿ ಅಂತ ನಾವು ಹಾರೈಸ್ತಾ, ಇನ್ನು ಮುಂದೆ ಶಿಕ್ಷಣದಲ್ಲಿ ಹೆಚ್ಚಿನದಾಗಿ ಒತ್ತು ಕೊಡಬೇಕು ಅನ್ನೋ ಉದ್ದೇಶಪೂರ್ವಕವಾಗಿ ನಾವು ಈ ಥರ ಪ್ರೆಸ್ ಮೀಟ್ ಮಾಡ್ತಾಯಿದ್ವಿ. ಯಾಕಪ್ಪ ಅಂದರೆ ಹೊನ್ನಾಳಿಯಲ್ಲಿ ಬಡ ಮಕ್ಕಳು ಭಾಳ ಅದಾವೆ. ಏನಪ್ಪ ಅಂದರೆ ಬಡ ಮಕ್ಕಳು ಇದ್ರಸ್ಕೋರ ಎಸ್ ಸಿ ಎಸ್ ಟಿ ಮಕ್ಕಳಾಗಲಿ ಶಿಕ್ಷಣದಿಂದ ವಂಚಿತರಾಗಬಾರ್ದು ನಮ್ಮ ಉದ್ದೇಶ ಅಷ್ಟೇ. ನಮ್ಮ ತಾಲೂಕು ಎಸ್ ಡಿ ಎಮ್ ಸಿ ಸಂಘದಿಂದ ಭಾಳ ಮಕ್ಕಳಿಗೆ ಅನುಕೂಲ ಮಾಡಿಕೊಡ್ತಾಯಿದ್ವಿ. ಏನಪ್ಪ ಅಂದ್ರೆ ಒಂದು ಬ್ಯಾಗಿಂದ ಆಗಲಿ, ಒಂದು ಎಕ್ಸೈಸಿಂದ ಆಗಲಿ, ಒಂದು ಪೆನ್ನಿಂದ ಆಗಲಿ, ಎ ಟು ಜೆಡ್ ಯಾಕೆ ಕೊಡೋದು. ನಮ್ಮ ಸ ಕಮಿಟಿಯವ್ರು ಏನದು ಹದಿನೈದರಿಂದ ಇಪ್ಪತ್ತು ಜನ, ನಾವು ಯಾರ ಹತ್ರ ಒಂದು ರೂಪಾಯಿ ಪೈಸೆಯನ್ನು ನಾವು ತಗೊತಾ ಇಲ್ಲ. ನಮ್ಮ ಸಹಜಿತ ಶಕ್ತಿ. ಯಾಕಪ್ಪ ಅಂದರೆ ನಮ್ಮ ತಾಲೂಕನ್ನು ಒಂದು ಶಿಕ್ಷಣ ಅಭಿವೃದ್ಧಿಯಿಂದ ಅಭಿವೃದ್ಧಿ ಮಾಡ್ಬೇಕನ್ನೋ ಉದ್ದೇಶಪೂರ್ವಕವಾಗಿ ನಾವು ಈ ಥರ ಹೋರಾಟ ಮಾಡ್ಕೊಂತ ಬರ್ತೀವಿ. ಮುಂದಿನ ದಿನಗಳಲ್ಲಿ ಈ ಸರ್ತಿ ನೋಡಿ, ಸಿ ಸಾರ್ವಜನಿಕ ಶಿಕ್ಷಣ ಪ್ರ ಹೊರಗಿನವ್ರು ಬಂದು ಪ್ರ ಪ್ರೈವೇಟ್ನ ಕಾರ್ಮೆಂಟ್ನವರು ಪ್ರತಿ ಮನೆ ಮನೆಗೆ ಬಂದು ಮನೆ ಮನೆಗೆ ಬಂದು ಎಲ್ಲ ಕಡೆಗೆ ಹೋಗಿ ಮಕ್ಕಳನ್ನ ನಮ್ಮ ಕಾರ್ಮೆಂಟಿಗೆ ಸೇರಿಸಿ, ನಮ್ಮ ಕಾರ್ಮೆಂಟಿಗೆ ಸೇರಿಸ್ರಿ ಅಂತ ಹೇಳಿ ಹೋಗ್ತಾ ಇದ್ದಾರೆ ಸೇರಿಸಿ ಅಂತನ. ಆದರೆ ನಮ್ಮ ಸರ್ಕಾರಿ ಶಿಕ್ಷಕರು ಒಬ್ಬರು ಬರ್ತಾಯಿಲ್ಲ. ಅದೇ ನಾವು ಕೇಳ್ತಾರೋ ಪ್ರಶ್ನೆ ಯಾಕಪ್ಪ ಅಂದರೆ ನಮ್ಮ ಸರ್ಕಾರಿ ಶಿ ಶಿಕ್ಷಕರು ಒಂದು ವಾರ್ಡ್ ಮುಂಚಿತವಾಗಿ ಬಂದು ಊರಲ್ಲಿ ಯಾಕಪ್ಪ ನಮ್ಮ ಮಗು ನಮ್ಮ ಇಷ್ಟ ಫೆಸಿಲಿಟಿ ಕೊಡ್ತಾಯಿದ್ವಿ, ಸ್ಕೂಲಲ್ಲಿ ಬೂಟ್ ಕೊಡ್ತಾಯಿದ್ದೀವಿ, ಬ್ಯಾಗ್ ಕೊಡ್ತಾಯಿದ್ದೀವಿ, ಹಾಲು ಕೊಡ್ತಾಯಿದ್ದೀವಿ, ಬುಕ್ಸ್ ಕೊಡ್ತಾಯಿದ್ದೀವಿ, ಶೂಸ್ ಕೊಡ್ತಾಯಿದ್ದೀವಿ, ಯಾಕೆ ನಮ್ಮ ಶಾಲೆ ಸೇರ್ತಾ ಇಲ್ಲ ಅಂತ ಶಿಕ್ಷಕರು ಯಾಕೆ ಹೋಗ್ತಾ ಇಲ್ಲ ಮನೆ ಮಗಳು ಮನೆ ಹತ್ರನ?
ಈ ಥರ ಮನೆ ಹತ್ರ ಹೋಗಿ ಪೋಷಕರಿಗಾಗಲಿ ಅಲ್ಲಿ ಒಂದು ಮನವಿ ಇದನ್ನು ಪೋಷಕರಲ್ಲಿ ಒಂದು ಮನವೊಲಿಸಿ ಆ ಮಕ್ಕಳನ್ನು ಸರ್ಕಾರಿ ಶಾಲೆಗೆ ತರ್ಬೋದಲ್ಲ, ಇವರು ಆ ಕೆಲಸ ಯಾಕೆ ಮಾಡ್ತಾಯಿಲ್ಲ? ಇದನ್ನೇ ನಾವು ಡಿ ಡಿ ಪೈ ಅವರಿಗಾಗಲಿ ಬಿ ಒ ಆಗಲಿ ಗಮನಕ್ಕೆ ತಂದಿದ್ವಿ. ಈ ಉದ್ದೇಶಪೂರ್ವಕ ಮುಂದಿನ ದಿನಗಳಲ್ಲಿ ಇದೇ ರೀತಿ ನಮ್ಮ ತಾಲೂಕಿನಲ್ಲಿ ಶಿಕ್ಷಣ ಇಲಾಖೆ ರವತ್ತು ಅಂದರೆ ನೆಕ್ಸ್ಟಲ್ಲಿ ಹದಿನೈದು ಇಪ್ಪತ್ತು ಶಾಲೆ ಮುಚ್ಚೋದು ಖಚಿತವಾಗಿದೆ. ಯಾಕೆ ಬಂದರೆ ಕ ಭಾಳ ಶಿಕ್ಷಣ ನಮ್ಮ ತಾಲೂಕಿನಲ್ಲಿ ಮೂರುವರೆ ಸಾವಿರ ಮಕ್ಕಳಿಗೆ ಸರ್ತಿ ಸರ್ ಸರ್ಕಾರಿ ಶಾಲೆ ಕಮ್ಮಿ ಆಗೈತಿ. ಇದು ಕೊನೆ ಯಾರು? ಮೂರುವರೆ ಸಾವಿರ ಶಿಕ್ಷಕರು ಒಳಗಿದ್ದಾರೆ, ಇದು ಕೊನೆ ಯಾರು? ಶಿಕ್ಷಣ ಇಲಾಖೆನೇ ತಾನೇ. ಮತ್ತು ಶಿಕ್ಷಣ ಇಲಾಖೆ ಏನು ಮಾಡ್ತೈತಿ? ಈ ಉದ್ದೇಶಪೂರ್ವಕವಾಗಿ ನಾವು ಮುಂದಿನ ದಿನ ಹೋರಾಟ ಮಾಡ್ತೀವಿ. ಯಾಕಂದ್ರೆ ಸರ್ಕಾರಿ ಶಾಲೆ ಒಂದು ಬೆಳಿಬೇಕು ಅನ್ನೋ ಉದ್ದೇಶಪೂರ್ವಕವಾಗಿ ಇವತ್ತು ನಮ್ಮ ನಂಜ ನಂಜುರಾಜ್ ಅನ್ನೋ ಶಿಕ್ಷಕರಿದ್ರೊಬ್ಬರು, ಒಟ್ಟು ಬಿ ಒ ಅವರಿದ್ದರು, ಒಂದು ಒಳ್ಳೆ ಬಂದು ಹದಿಮೂರು ತಿಂಗಳಲ್ಲಿ ಒಳ್ಳೆ ಸಾಧನೆ ಮಾಡಿದರು. ಅವ್ರು ಯಾವ ರಾಜಕೀಯದಾಗಲಿ ಯಾವ ಸಂಘದಾಗಲಿ ಯಾರಿಗೂ ಅವ್ರು ಮ ಈ ಯಾರನ್ನೇ ಆಗಲಿ ಅವರು ವಿರೋಧ ಹಾಕ್ಯಲಿಲ್ಲ. ಆದರೆ ಇವರು ಪರ್ಫೆಕ್ಟ್ ಕೆಲಸ ಅಂತ ಅಷ್ಟು ಮಾಡೋರು. ನಾವು ಸಂಘದವ್ರು ಹೇಳಿದ್ವಿ, ನಾವು ಎಮ್ ಎಲ್ ಎರ್ ಹೇಳಿ ರಾಜಕೀಯದವ್ರು ಹೇಳಿದ್ವಿ, ಅವ್ರು ಯಾವಕ್ಕೂ ಮನಗೊಳ್ಳಿಲ್ಲ. ಅವ್ರ ಕೆಲಸ ಆಯ್ತು, ಅವ್ರ ಡ್ಯೂಟಿ ಆಯ್ತು. ಆ ರೀತಿಯಾಗಿ ನಮ್ಮ ತಾಲೂಕಿನ ಶಿಕ್ಷಣ ಈ ರೀತಿ ತಗೊಂಬಂದರೆ ಈ ಉದ್ದೇಶಪೂರ್ವಕವಾಗಿ ಮುಂದಿನ ದಿನಗಳಲ್ಲಿ ನಾವು ಹೋರಾಟ ಮಾಡ್ಕೊಂತನ ನಮ್ಮ ತಾಲೂಕಿನ ಶಿಕ್ಷಣ ಬೆಳೆಸ್ಬೇಕು ಅನ್ನೋ ಉದ್ದೇಶಪೂರ್ವಕವಾಗಿ ನಮ್ಮ ವನಯಾತ್ರೆ ಆಗಲಿ, ಹೊಸಡ್ ಸಂಸ್ಥೆ ಆಗಲಿ, ಬಯೋಮೆಡ್ಸ್ಕ ಇದಾಗಲಿ, ರೋಬೋ ಕಂಪ್ನಿ ಅವರಾಗಲಿ, ಎಸ್ ಡಿ ಎಮ್ ಸರಿ ಅಷ್ಟು ನಾವು ಒಗ್ಗೂಡ್ಕೊಂಡು ಈ ಥರ ನಮ್ಮ ತಾಲೂಕು ಅಭಿವೃದ್ಧಿ ಮಾಡ್ತಾಯಿದ್ವಿ. ಎಲ್ಲ ಸಹಕಾರ ಕೊಡಬೇಕು. ಶಿಕ್ಷಕರು ನಮಗೆ ಸಹಕಾರ ಕೊಟ್ಟರೆ ನಮ್ಮ ಶಾಲೆ ಒಂದು ಬೆಳೆಸ್ಬೋದು, ನಮ್ಮ ತಾಲೂಕನ್ನು ಅಭಿವೃದ್ಧಿ ಮಾಡ್ಬೋದು, ಶಿಕ್ಷಣ ಇಲಾಖೆ ನಮ್ಮ ಉನ್ನತ ಸ್ಥಾನಕ್ಕೆ ತರ್ಬೋದು ಅನ್ನೋ ಉದ್ದೇಶಪೂರ್ವಕವಾಗಿ ನಾವು ಈ ಥರ ಮಾತಾಡ್ತೀವಿ. ನಾನು ಎರಡು ಮಾತಾಡೋಕೆ ಹೋಗಿಸ್ಕೊಟ್ಟೆ ಎಲ್ಲರಿಗೂ ನಮಸ್ತಾ. ನಾನು ತಾಲೂಕು ಎಸ್ ಡಿ ಎಮ್ ಸಿ ಅಧ್ಯಕ್ಷ ಶಿವಲಿಂಗಪ್ಪ ಅವರು.
ಹಾಗೂ ರಾಜ್ಯ ಎಸ್ಡಿಎಂಸಿ ಪ್ರಧಾನ ಕಾರ್ಯದರ್ಶಿ ಪಾರ್ವತಮ್ಮ ಜಿಎಸ್ ಮಾತನಾಡಿ, ಈ ಶೈಕ್ಷಣಿಕ ವರ್ಷದಿಂದ ನಮ್ಮ ತಾಲೂಕಿನ ಸರ್ಕಾರಿ ಶಾಲೆಗಳು ಬಲವರ್ಧನೆಗೊಳ್ಳಬೇಕು ಹಾಗೂ ಪ್ರತಿ ಸರ್ಕಾರಿ ಶಾಲೆಗಳಲ್ಲಿ ಹಾಜರಾತಿ ಹೆಚ್ಚಾಗುವಂತೆ ಶಿಕ್ಷಕರು ಗಮನಹರಿಸಬೇಕೆಂದು ಒತ್ತಾಯಿಸಿದರು.
ನಮಸ್ಕಾರ, ನನ್ನ ಹೆಸರು ಪಾರ್ವತಿ ಜಿ ಎಸ್ ಅಂತ ಹೇಳಿ ಸಮನ್ವಯ ವೇದಿಕೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಮುಖ್ಯವಾಗಿ ಈ ಈ ದಿನ ಒಂದು ಶಾಲೆ ಪ್ರಾರಂಭ ಆಗಿರ್ತಕ್ಕಂಥ ಒಂದು ಮೊದಲನೇ ದಿನದ ದಿನದಲ್ಲೇ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ನಂಜರಾಜ್ ಸರ್ ಅವರಿಗೆ ನಿವೃತ್ತಿ ನಿವೃತ್ತಿಯನ್ನು ಹೊಂದುತ್ತಿರುವ ಪರವ ಮುಖವಾಗಿ ಸನ್ಮಾನ ಕಾರ್ಯಕ್ರಮ ಗುರುಭವನದಲ್ಲಿ ಇಟ್ಕೊಂಡಿದ್ದರು. ಅದೇ ಅದೇ ಅದಕ್ಕಾಗಿ ನಮ್ಮ ತಾಲೂಕು ಎಸ್ ಡಿ ಎಮ್ ಸಿ ವೇದಿಕೆಯ ಪರವಾಗಿ ಅವರಿಗೆ ಸನ್ಮಾನ ಸಮಾರ ಸನ್ಮಾನಿಸಲಾಯಿತು. ನಿವೃತ್ತಿ ಜೀವನ ಸುಖಕರವಾಗಿರಲೆಂದು ರಾಜ್ಯ ಮಹಾಪೋಷಕರು ಹಾಗೂ ರಾಜ್ಯಾಧ್ಯಕ್ಷರು ಮತ್ತು ರಾಜ್ಯ ಪದಾಧಿಕಾರಿಗಳ ಪರವಾಗಿ ಅವರಿಗೆ ಶುಭ ಹಾರೈಸುತ್ತಾ, ಮುಖ್ಯವಾಗಿ ನಮ್ಮ ಸರ್ಕಾರಿ ಶಾಲೆಗಳ ಬಲವರ್ಧನೆ ಹೆಚ್ಚಾಗಬೇಕು. ಈ ವರ್ಷ ಬಲವರ್ಧನೆಯ ವರ್ಷ ಅಂತಲೇ ಹೇಳಿ ಈ ವರ್ಷನ ಕರೀತಾ ಇದ್ದಾರೆ ಈ ಕ್ಷೇತ್ರ ಶಿಕ್ಷಣ ಇಲಾಖೆಗೆ, ಸಾರ್ವಜನಿಕ ಇಲಾಖೆಗಳಲ್ಲಿ. ಮುಖ್ಯವಾಗಿ ಏನು ಹೇಳಬೇಕು ಅಂದರೆ, ಮಕ್ಕಳಿಗೆ ಮಗ್ಗಿ ಕಾಗುಣ್ತಾನೆ ಬರ್ತಾಯಿಲ್ಲ. ಒಂದನೇ ಕ್ಲಾಸ್ ಮಕ್ಕಳಿದ್ದ ಹಿಡಿದು ಸೆವೆಂತ್ ಮಕ್ಕಳು ತನಕನೂ ಕೂಡ ಮಗ್ಗಿ ಕಾಗುಣ್ತ ಆಗಿರ್ಬೋದು, ಏನೇ ಒಂದು ಕನ್ನಡ ಆಗಿರ್ಬೋದು, ಇಂಗ್ಲೀಷು ಸಬ್ಜೆಕ್ಟ್ ಆಗಿರ್ಬೋದು, ಮಕ್ಕಳಿಗೆ ಹೆಚ್ಚಿನದಾಗಿ ಆದ್ಯತೆ ಕೊಟ್ಟು, ಮುಖ್ಯ ಇನ್ನೂ ಒಂದು ಮುಖ್ಯವಾದ ವಿಚಾರ ಅಂತ ಹೇಳಿದ್ರೆ, ಶಾಲೆಗೆ ಹಾಜರಾತಿಯನ್ನು ಹೆಚ್ಚ ಹೆಚ್ಚ ಹೆಚ್ಚಳ ಮಾಡ್ಕೋಬೇಕು ಅನ್ನೋದು ನಮ್ಮೆಲ್ಲರ ಮನವಿ. ನಮ್ಮ ತಾಲೂಕು ಎಸ್ ಡಿ ಎಮ್ ಸಿ ಪರವಾಗಿ ಹಾಗೂ ರಾಜ್ಯ ವೇದಿಕೆಯ ಪರವಾಗಿ ಪ್ರತಿ ಶಾಲೆಗಳಿಗೂ ಮಕ್ಕಳ ಹಾಜರಾತಿ ಸಂಖ್ಯೆ ಹೆಚ್ಚಾಗಬೇಕು. ಇನ್ನು ಹೆಚ್ಚಿನದಾಗಿ ನಮ್ಮ ತಾಲೂಕು, ಇಡೀ ನಮ್ಮ ದಾವಣಗೆರೆ ಜಿಲ್ಲೆಯಲ್ಲಿ ಆರನೇ ಸ್ಥಾನದಲ್ಲಿರ್ತಕ್ಕಂಥ ಒಂದು ರಿಸಲ್ಟನ್ನು ಎರಡನೇ ಸ್ಥಾನಕ್ಕೆ ತೆಗೆದುಕೊಂಡು ಬಂದಿದ್ದಾರೆ ಎಸ್ ಎಸ್ ಎಲ್ ಸಿ ರಿಸಲ್ಟನ್ನು. ಇದು ತುಂಬ ಹೆಮ್ಮೆಯ ವಿಚಾರ ಅಂತ ಹೇಳ್ ಹೇಳ್ತಾ ಇಡೀ ನಮ್ಮ ಪ್ರೌಢಶಾಲಾ ಶಿಕ್ಷಕರಿಗೆ ನನ್ನ ಹೃತ್ಪೂರ್ವಕ ಅಭಿನಂದನೆಗಳು. ಅದೇ ರೀತಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೂ ಮತ್ತು ಸಮನ್ವಯ ವೇದಿಕೆಯ ಬಿ ಆರ್ ಸಿ ಸರ್ ಅವರಿಗೂ ನಮ್ಮ ಎಲ್ಲರ ಪರವಾಗಿ ಅವರಿಗೆ ಶುಭ ಹಾರೈಸುತ್ತಾ, ಇನ್ನೂ ಹೆಚ್ಚಿನ ವಿಚಾರ ಮುಂದಿನ ದಿನಮಾನಗಳಲ್ಲಿ ಶಾಲೆಯ ಅಭಿವೃದ್ಧಿಗಳ ಬಗ್ಗೆ ನಾವು ಕೂಡ ತಾಲೂಕು ಎಸ್ ಡಿ ಎಮ್ ಸಿಯವರು ಗಮನ ಕೊಡ್ತೀವಿ. ನಮ್ಮೆಲ್ಲರ ಕೆಲಸಗಳಿಗೆ ಶಾಲೆಯ ಶಿಕ್ಷಕ ವೃಂದದವರು ಹಾಗೂ ಇಲಾಖೆಯ ಅಧಿಕಾರಿಗಳು ಸ್ಪಂದಿಸಬೇಕು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಈ ಸುದ್ದಿಗೋಷ್ಠಿಯಲ್ಲಿ ಹೊನ್ನಾಳಿ ನ್ಯಾಮತಿ ಅವಳಿ ತಾಲೂಕಿನ ಪದಾಧಿಕಾರಿಗಳಾದ ಸತೀಶ್ ಬನ್ನಿಕೋಟ್, ರುದ್ರನಾಯಕ್, ರಮೇಶ್ ಕೋಟೆಮಲ್ಲೂರ್, ಹೊಸಳ್ಳಿ ಹರೀಶ್ ಉಪಸ್ಥಿತರಿದ್ದರು.